ಹಾಯ್ ಹೆಲೋ ಫ್ರೆಂಡ್ಸ್, ನಮಸ್ತೆ. Jnanesh tech ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ಏನು ಇನ್ಫಾರ್ಮೇಷನ್ ಕೊಡ್ತಿದ್ದೀನಿ ಅಂತ ಅಂದರೆ, S S P scholarship ಇವತ್ತೇ ಸೆಪ್ಟೆಂಬರ್ ಹದಿನೈದು ಇದೇ ದಿನ ಕೊನೆಯ ದಿನಾಂಕ ಅಂತ ಆಲ್ರೆಡಿ ಅಪ್ಡೇಟು ಗೌರ್ಮೆಂಟ್ ಕಡೆಯಿಂದ ಎಸ್ ಎಸ್ ಪಿ ಪೋರ್ಟಲ್ ಕಡೆಯಿಂದ ಕೊಟ್ಟಿದ್ದರು. ಇದು ಒಂದು ತಿಂಗಳ ಮುಂಚಿತವಾಗಿಯೇ ಇವತ್ತೇ ಲಾಸ್ಟ್ ಡೇಟ್ ಅಂತ ಅನೌನ್ಸ್ ಮಾಡಿದ್ದಾರೆ. ಸೊ ಎಷ್ಟೋ ಜನ ಇವತ್ತಾದ ಇನ್ನೂವರೆಗೂ ಕೂಡ ಎಷ್ಟೋ ಜನ ಅಪ್ಲಿಕೇಶನ್ ಹಾಕಿಲ್ಲ ಎಸ್ ಎಸ್ ಪಿ. ಏನಕ್ಕಂತ ಅಂದರೆ ಕೆಲವೊಂದು ಅಡೆತಡೆಗಳು, ಕೆಲವೊಂದು ಸಮಸ್ಯೆಗಳಿಂದ ಅಪ್ಲಿಕೇಶನ್ ಹಾಕ್ಲಿಕ್ಕಾಗಿಲ್ಲ. ಸೊ ಅಂಥವ್ರ ಮೈಂಡಲ್ಲಿ ಇವತ್ತೇ ಲಾಸ್ಟ್ ಡೇಟ್ ಅಪ್ಪ ಮುಗಿದು ಹೋಯ್ತು, ಮತ್ತು ನಾವು ಎಸ್ ಎಸ್ ಪಿ scholarship ಹಾಕ್ಲಿಕ್ಕೆ ಬರುತ್ತಾ ಇಲ್ವಾ ಅಂತ ಮೈಂಡಲ್ಲಿ ಕನ್ಫ್ಯೂಷನ್ ಇರುತ್ತೆ. ಅವ್ರಿಗೆಲ್ಲ ಇದರ ಈ ವಿಡಿಯೋದಲ್ಲಿ ಕೆಲವೊಂದು ಮಾಹಿತಿಗಳನ್ನ ತಿಳಿಸ್ತಾ ಇದ್ದೀನಿ. ಇನ್ನೊಂದು ಏನಂತ ಅಂದರೆ, ಎಷ್ಟೋ ಜನ ಎಡಿಟ್ ಆಪ್ಷನ್ ಕೇಳ್ತಾ ಇದ್ದೀರಾ, ಮಿಸ್ಟೇಕ್ ಆಗಿರೋದು. ಸೊ ಎಡಿಟ್ ಆಪ್ಷನ್ ಬಗ್ಗೆ ಮೇನ್ ಇಂಪಾರ್ಟೆಂಟ್ ಅದನ್ನು ಕೂಡ ಇದರಲ್ಲಿ ಹೇಳ್ತೀನಿ. ದಯವಿಟ್ಟು ಈ ವಿಡಿಯೋನ ಕೊನೆವರೆಗೂ ನೋಡಿ, ಮತ್ತು ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಏನಕ್ಕೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಬೇಕಂತ ಅಂದರೆ, ನನ್ನ ಚಾನಲ್ನಲ್ಲಿ ನಾನು government job update, private job update, S S P scholarship, N S P scholarship ಹಾಗೂ ಇನ್ನಿತರ ಸರ್ಕಾರಿ ಸೇವೆಗಳ ಮಾಹಿತಿಗಳನ್ನು ನಾನು ನಿಮಗೆ ತಿಳಿಸ್ತೀನಿ. ಅದೇ ರೀತಿ ಇನ್ನೊಂದು ಏನಂತ ಅಂದರೆ, ವಾಟ್ಸಪ್ ಗ್ರೂಪ್ ಕೂಡ ನಂದಿದೆ, ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ, ಅಲ್ಲಿ ಜಾಯ್ನ್ ಆಗಿ. ಮತ್ತು ಅಲ್ಲಿ ನನ್ನ ಫೋನ್ ನಂಬರ್ ಕೂಡ ಇರುತ್ತೆ, ಡೈರೆಕ್ಟಾಗಿ ಕಾಲ್ ಮಾಡಿ ಇನ್ಫಾರ್ಮೇಷನ್ ಕೇಳ್ಬೋದು. ಮತ್ತು ವಾಟ್ಸಪ್ಪಲ್ಲಿ ಮೆಸೇಜ್ ಮಾಡಿದ್ರು ಕೂಡ ರಿಪ್ಲೈ ಮಾಡ್ತೀನಿ, comment ಬಾಕ್ಸ್ನಲ್ಲಿ ರಿಪ್ಲೈ ಮಾಡಿದ್ರು ಕೂಡ, ಮೆಸೇಜ್ ಮಾಡಿದ್ರು ಕೂಡ ರಿಪ್ಲೈ ಮಾಡ್ತೀನಿ. ಅಕಸ್ಮಾತಾಗಿ ನಿಮ್ಗೆ ಏನಾದ್ರು ಅಪ್ಲಿಕೇಶನ್ ಹಾಕ್ಲಿಕ್ಕೆ ಬರಲಿಲ್ಲ ಅಂದರೆ ನಾನು ಕಡಿಮೆ ಚಾರ್ಜಸ್ನಲ್ಲಿ ನಿಮ್ಗೆ ಎಲ್ಲ ರೀತಿಯ ಅಪ್ಲಿಕೇಶನ್ಗಳನ್ನು, ಅದರಲ್ಲೂ ಕಾಲೇಜ್ ಮಕ್ಕಳಿಗೆ ನನ್ನ ಕಡೆ ಯೂಟ್ಯೂಬಿಂದ ಸಬ್ಸ್ಕ್ರೈಬ್ ಆಗಿ ಬಂದಿರೋರಿಗೆ ಕಡಿಮೆ ಚಾರ್ಜಸ್ನಲ್ಲಿ ಅಪ್ಲಿಕೇಶನ್ನ ನಾನು ಹಾಕ್ಕೊಡ್ತೀನಿ ಅಂತ ಹೇಳ್ತಾ, ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದಲ್ಲದೆ ಇನ್ನೊಂದು ಏನಂತ ಅಂದರೆ ಫ್ರೆಂಡ್ಸ್, ಮೇನ್ ಇಂಪಾರ್ಟೆಂಟ್ ನಾನು ಹೇಳ್ತಿರೋದು, ಎನ್ ಎಸ್ ಪಿ scholarship ಯಾರು ಹಾಕಿಲ್ಲ ಅವರು ಕೂಡ ಹಾಕಿ. ನೆಕ್ಸ್ಟ್ ಅಂದರೆ ಎನ್ ಎಸ್ ಪಿ scholarship ಬಂದುಬಿಟ್ಟು ಇವಾಗ ಇದೇ ತಿಂಗಳ ಅಂದರೆ ನೆಕ್ಸ್ಟ್ ಅಕ್ಟೋಬರ್ವರೆಗೂ ಟೈಮ್ ಇದೆ ಎನ್ ಎಸ್ ಪಿ, ಅವ್ರು ಹಾಕ್ಕೊಳ್ಳಿ. ಈಗ ಎಸ್ ಎಸ್ ಪಿದು ಇವತ್ತಿಗೆ ಲಾಸ್ಟ್ ಡೇಟ್ ಇದೆ. ಎಸ್ ಎಸ್ ಪಿದು ಏನಂತ ಅಂದರೆ ಇವತ್ತು ಲಾಸ್ಟ್ ಡೇಟ್ ಇದೆ, ಓಕೆ, ಜಾಸ್ತಿ ಜಾಸ್ತಿ ಟೆನ್ಷನ್ ತೊಗೊಳ್ಬೇಡ್ರಿ, ಇವತ್ತು ಲಾಸ್ಟ್ ಡೇಟ್ ಇದೆ. ಸೊ ನಂದು ಸೆಕೆಂಡ್ ಸ್ಟೆಪ್ಪು ಓಪನ್ ಆಗ್ತಿಲ್ಲ, ಕಾಲೇಜ್ ನೇಮ್ ಶೋ ಆಗ್ತಿಲ್ಲ, ಏನೂ ಆಗ್ತಿಲ್ಲ, ಇವತ್ತಿಗೆ ಲಾಸ್ಟ್ ಡೇಟ್ ಅಂದರೆ ನಾವು ನೆಕ್ಸ್ಟ್ ಹಾಕ್ಲಿಕ್ಕೆ ಬರುತ್ತಾ ಇಲ್ಲ ಅಂತ ಟೆನ್ಷನ್ ಇರುತ್ತೆ. ಎಷ್ಟೋ ಜನದ್ದು ಜಾತಿ ಆದಾಯ ಮಾಡಿರಲ್ಲ, ಆಧಾರ್ ವೆರಿಫಿಕೇಷನ್ ಆಗಿರಲ್ಲ, ಎಷ್ಟೋ ಪೆಂಡಿಂಗ್ ಇರುತ್ತೆ, ಎಷ್ಟೋ ಜನ ಹಾಕೋದೇ ಗೊತ್ತಿರಲ್ಲ. ಸೊ ಅವ್ರಿಗೇನು ಹೇಳ್ತಿದ್ದೀನಿ ಅಂತ ಅಂದರೆ, ಇವತ್ತೇ ಸೆಪ್ಟೆಂಬರ್ ಹದಿನೈದು, ಸೆಪ್ಟೆಂಬರ್ ಹದಿನೈದು ಆದ ತಕ್ಷಣ ಎಸ್ ಎಸ್ ಪಿ ಅವ್ರು ಏನು ಕೊಟ್ಟಿದ್ದಾರೆ, ಹದಿನೈದರ ನಂತರ ಅಪ್ಲಿಕೇಶನ್ಗಳನ್ನ ಹಾಕ್ಲಿಕ್ಕೆ ಬರಲ್ಲ, ಹದಿನೈದು ಲಾಸ್ಟ್ ಡೇಟ್ ಅಂತ. ಸೊ ನಾನು ಇವಾಗ ಏನು ಹೇಳ್ತಿದ್ದೀನಿ ಅಂತ ಅಂದರೆ, ನಾನು ಹೇಳೋದನ್ನ ಸರಿ ಗಮನದಲ್ಲಿಟ್ಟು ಕೇಳಿ. ಹದಿನೈದನೇ ತಾರೀಕು ಲಾಸ್ಟ್ ಡೇಟ್ ಓಕೆ, ಬಟ್ ಏನಂತ ಅಂದರೆ ಕೆಲವೊಂದು ಸಮಸ್ಯೆಗಳು ಈ ಸಲ ಸರ್ವರ್ ಸಮಸ್ಯೆದಿಂದ ಅಪ್ಲಿಕೇಶನ್ ಪಾಸ್ವರ್ಡ್ನ ಫಾರ್ಗೆಟ್ ಕೊಟ್ಟು ಸೆಟ್ ಮಾಡಿ ಹಾಕ್ಲಿಕ್ಕಾಗಿಲ್ಲ. ಎಷ್ಟೋ ಜನ ಹೊಸ ಅಕೌಂಟ್ನ ಕ್ರಿಯೇಟ್ ಮಾಡಿ ಲಾಗಿನ್ ಸರಿಯಾಗಿ ಪಾಸ್ವರ್ಡ್ ಹಾಕಿದ್ರು ಕೂಡ ಲಾಗಿನ್ ಆಗ್ತಿಲ್ಲ. ಸೊ ಇದೆಲ್ಲ ಪ್ರಾಬ್ಲಮ್ಸ್ಗೆ ಎಸ್ ಎಸ್ ಪಿ ಇವನ್ನೆಲ್ಲ ರೆಕಗ್ನೈಸ್ ಮಾಡಿಬಿಟ್ಟು ಡೇಟು ಎಕ್ಸ್ಟೆಂಡ್ ಮಾಡತ್ತೆ. ಅಂತ ಅಂದರೆ ನಾಳೆಯಿಂದನೂ ಕೂಡ ನಿಮ್ಮದು ಎಸ್ ಎಸ್ ಪಿ ಅಪ್ಲಿಕೇಶನ್ ತೊಗೊಳತ್ತೆ. ಇವತ್ತೇ ಲಾಸ್ಟ್ ಡೇಟ್ ಅಲ್ಲ, ನಾಳೆಯಿಂದನೂ ಕೂಡ ನೀವು ಎಸ್ ಎಸ್ ಪಿ ಅಪ್ಲಿಕೇಶನ್ ಹಾಕ್ಬೋದು. But S S P application ಹಾಕುವಾಗ ಒಂದು ಗಮನದಲ್ಲಿ ಇಟ್ಕೊಳ್ಳಿ, ಇವತ್ತೇ ಲಾಸ್ಟ್ ಡೇಟ್ ಆದ ಮುಗಿದ ತಕ್ಷಣ ನಾಳೆ ಮತ್ತೆ ಹೊಸ ಸರ್ವರ್ ಅವ್ರು ಅಪ್ಡೇಟ್ ಮಾಡ್ತಾರೆ ಡೇಟ್ ಎಕ್ಸ್ಟೆಂಡ್ ಮಾಡೋಕ್ಕೆ. ಸೊ ಏನಾದ್ರು ಸಮ ಅಂದರೆ ಸರ್ವರ್ದಲ್ಲಿ ಹೆಚ್ಚು ಕಡಿಮೆ ಆದರೆ, ಒ ಟಿ ಪಿ ತೊಗೊಳ್ತಿಲ್ಲ ಅಂದರೆ, ಮತ್ತು ಡಾಟಾ ಫೆಚ್ ಆಗ್ತಿಲ್ಲ, ಸರ್ವರ್ ತುಂಬಾ ಸ್ಲೋ ಇದೆ ಅಂತಂದರೆ ಸ್ವಲ್ಪ ವೇಟ್ ಮಾಡಿ ವೇಟ್ ಮಾಡಿ ಅಪ್ಲಿಕೇಶನ್ ಹಾಕಿ. ಇನ್ನೊಂದೇನಂತ ಅಂದರೆ ಸೆಕೆಂಡ್ ಸ್ಟೆಪ್ನಲ್ಲಿ ಯಾರ್ದು ಇನ್ನೂ ಕಾಲೇಜ್ ನೇಮು ಸ್ಕೂಲ್ ನೇಮು ಎಲ್ಲ ಶೋ ಆಗ್ತಿಲ್ಲ, ಪ್ರಾಬ್ಲಮ್ನ ಫೇಸ್ ಮಾಡ್ತಿದ್ದೀರಾ ಅಂತ ಹೇಳ ಹೇಳೋರಿಗೆ ಆಲ್ರೆಡಿ ವಿಡಿಯೋಸ್ನ ಮಾಡಿದ್ದೀನಿ. ಸೊ ನೀವು ಅದನ್ನು ಕಾಲೇಜ್ನಲ್ಲಿ ಇನ್ಫಾರ್ಮ್ ಮಾಡಬೇಕು. ಕಾಲೇಜಿನಲ್ಲಿ ಇನ್ಫಾರ್ಮ್ ಮಾಡಿದ್ರೆ ಕಾಲೇಜವರು ಯೂನಿವರ್ಸಿಟಿಗೆ ಇನ್ಫಾರ್ಮ್ ಮಾಡ್ತಾರೆ, ಯೂನಿವರ್ಸಿಟಿ ಕಡೆಯಿಂದ ಎಸ್ ಎಸ್ ಬಿಗೆ ನಿಮ್ಮ ಕಾಲೇಜ್ ದತ್ತಾಂಶಗಳನ್ನು ಲಿಂಕ್ ಮಾಡ್ತಾರೆ, ಅವಾಗ ನಿಮ್ಮದು ಓಪನ್ ಆಗುತ್ತೆ. ಸೊ ಇದನ್ನು ಮೇನ್ ಇಟ್ಕೊಳ್ಳಿ, ಇದು ಯಾವುದೇ ಸೈಬರಲ್ಲೂ ಆಗಲ್ಲ, ನಿಮ್ಮ ಕಡೆನೂ ಆಗಲ್ಲ, ಆಗೋದೇನು ಕಾಲೇಜ್ ಕಡೆಯಿಂದ ಯೂನಿವರ್ಸಿಟಿ ಕಡೆಯಿಂದ ಅಷ್ಟೇ, ಓಕೆನಾ? ಇವತ್ತೇ ಲಾಸ್ಟ್ ಡೇಟ್ ಅಂತ ಹೇಳಿದರು, ಲಾಸ್ಟ್ ಡೇಟ್ ಇವತ್ತೇ ಇಲ್ಲ, ಮತ್ತು ಡೇಟ್ ಎಕ್ಸ್ಟೆಂಡ್ ಆಗತ್ತೆ. ಸೊ ಡೇಟ್ ಎಕ್ಸ್ಟೆಂಡ್ ಆದ ಕೂಡಲೇ ಮೇನ್ ಏನೇ ಅಂತಂದರೆ ನೀವು ಅಪ್ಲಿಕೇಶನ್ನ ಈ ಕು ಇವಾಗಾದರೂ ಹಾಕೊಳ್ಳಿ, ಮತ್ತು ಏನೇನು ಪ್ರಾಬ್ಲಮ್ ಬರ್ತಿದೆ ಅದನ್ನೆಲ್ಲ ಸರಿ ಮಾಡ್ಕೊಳ್ಳಿ. ಎಡಿಟ್ ಆಪ್ಷನ್ ಕೇಳ್ತಾ ಇದ್ದೀರಾ, ಎಡಿಟ್ ಆಪ್ಷನ್ ಮೇನ್ ಇಂಪಾರ್ಟೆಂಟ್ ನಾನು ಹೇಳ್ತೀನಿ, ಸರಿಯಾಗಿ ತಿಳ್ಕೊಳ್ಳಿ. ಎಷ್ಟೋ ಜನ ಏನು ಮಾಡ್ತೀರಾ, ಫಸ್ಟಿಗೆ ಹೋಗ್ತೀರಾ, ನಿಮ್ಮದೆಲ್ಲ ಪರ್ಸ್ನಲ್ ಡೀಟೇಲ್ಸ್ ಫಸ್ಟ್ ಸ್ಟೆಪ್ಪಲ್ಲಿ ಹಾಕ್ತೀರಾ. ಇಲ್ಲಾಂದರೆ ಹೋದ ವರ್ಷ ಏನ ಹೋದ ವರ್ಷನೇ ನೀವು ಫಿಲಪ್ ಮಾಡಿರೋದಿರತ್ತೆ, ಈ ವರ್ಷ ಚೇಂಜ್ ಮಾಡಬೇಕಂತ ಹೋಗ್ತೀರಾ. ಸೊ ಅದನ್ನು ಏನು ಮಾಡಬೇಕು ಅಂತಂದರೆ, ಎಡಿಟ್ ಆಪ್ಷನ್ ಮಾಡಬೇಕಂತ ಅಂದರೆ ಹೋದ ವರ್ಷ ಹಾಕಿರೋದು ಈ ವರ್ಷ ನಾವು ಅದರಲ್ಲಿ ಕೆಲವೊಂದು ಚೇಂಜಸ್ ಮಾಡ್ಕೊಳ್ಬೇಕಂತಂದರೆ ಫಸ್ಟ್ ಸ್ಟೆಪ್ ಓಪನ್ ಮಾಡಿದ್ಮೇಲೆ ಸೇವ್ ಅಂತ ಕೊಡಬೇಕು, ಓಕೆನಾ? ಎಲ್ಲ ನೋಡಿಬಿಟ್ಟು ನೀವು ಮತ್ತೆ ಏನೋ ಅಲ್ಲಿ ಕೊಡೋಕೆ ಹೋಗ್ಬೇಡಿ, ಡೈರೆಕ್ಟ್ ಕೆಳಗಡೆ ಬಂದು ಸೇವ್ ಅನ್ನೋ ಆಪ್ಷನ್ ಇರುತ್ತೆ, ಸೇವ್ ಅಂತ ಕೊಡಿ. ಸೇವ್ ಅಂತ ಆಪ್ಷನ್ ಕೊಟ್ಟು ಯಾವುದೇ ಕಾರಣಕ್ಕೂ ಬ್ಯಾಕ್ ಹೋಗಬೇಡಿ. ಒಂದ್ಸಲ ನೀವು ಬ್ಯಾಕ್ ಹೋಗಿ ಮತ್ತೆ ರಿಟರ್ನ್ ಬಂದು ಫಸ್ಟ್ ಸ್ಟೆಪ್ ಓಪನ್ ಮಾಡಿ ಎಡಿಟ್ ಮಾಡ್ತೀನಿ ಅಂದರೆ ನಿಮ್ಗೆ ಎಡಿಟ್ ಆಪ್ಷನ್ ಹಂಡ್ರೆಡಕ್ಕೆ ಹಂಡ್ರೆಡ್ ಪರ್ಸೆಂಟ್ ಶೋ ಆಗಲ್ಲ, ಮುಗೀತು ಅಲ್ಲಿಗೆ. ಸೊ ನೀವೇನು ಮಾಡ್ಬೇಕಂತ ಅಂದರೆ ನೀವು ಸೇವ್ ಅಂತ ಕೊಟ್ಟ ತಕ್ಷಣ ಬ್ಯಾಕ್ ಹೋಗದೇನೆ ಅಲ್ಲೇ ವೇಟ್ ಮಾಡಿದ್ರೆ ಎಡಿಟ್ ಅನ್ನೋ ಆಪ್ಷನ್ ಆಟೋಮೆಟಿಕ್ಲಿ ಅವಾಗಿಂದ ಅವಾಗಲೇ ಬರುತ್ತೆ, ಓಕೆನಾ? ಎಡಿಟ್ ಆಪ್ಷನ್ ಅವಾಗಿಂದ ಅವಾಗಲೇ ಬಂದ ತಕ್ಷಣ ನೀವು ಎಡಿಟ್ ಮಾಡ್ಕೊಳ್ಳಿ. ಯಾವುದೇ ಕಾರಣಕ್ಕೂ ಸೇವ್ ಕೊಟ್ಟು ಬ್ಯಾಕ್ ಮಾಡಿ ಮತ್ತೆ ಆನ್ ಮಾ ಇದು ಮತ್ತೆ ಫಸ್ಟ್ ಸ್ಟೆಪ್ ಓಪನ್ ಮಾಡಿಬಿಡಿ. ಫಸ್ಟ್ ಸ್ಟೆಪ್ ಸೇವ್ ಕೊಟ್ಟು ಅವಾಗಿಂದ ಅವಾಗಲೇ ಎಡಿಟ್ ಆಪ್ಷನ್ ಬರುತ್ತೆ, ಮಾಡ್ಕೊಳ್ಳಿ. ಮತ್ತು ಲಾಸ್ಟ್ ಡೇಟು ಎಕ್ಸ್ಟೆಂಡ್ ಆಗಿರುತ್ತೆ, ನೀವು ಆರಾಮಾಗಿ ಟೆನ್ಷನ್ ಬಿಟ್ಟು ಅಪ್ಲಿಕೇಶನ್ಗಳನ್ನ ಹಾಕೊಳ್ಳಿ ಅಂತ ಹೇಳ್ತಾ, ಮತ್ತೇನಾದರೂ ಡೌಟ್ ಇದ್ದಿದ್ರೆ comment ಬಾಕ್ಸ್ನಲ್ಲಿ comment ಮಾಡಿ ಅಂತ ಹೇಳ್ತಾ, ನಾನು ಮತ್ತೆ ಒಳ್ಳೊಳ್ಳೆ ವೀಡಿಯೋಗಳನ್ನ ಅಪ್ಲೋಡ್ ಮಾಡ್ತಾ ಇರ್ತೀನಿ. ನಿಮ್ಗೆ ಸಪೋರ್ಟ್ ಬೇಕಾಗತ್ತೆ. ಸಪೋರ್ಟ್ ಅಂತಂದರೆ ಸಬ್ಸ್ಕ್ರೈಬು, ಲೈಕು, ಶೇರು ಆದಷ್ಟು ಮಾಡಿ ಅಂತ ಹೇಳ್ತಾ ನಾನು ಮತ್ತೆ ಒಳ್ಳೆ ವಿಡಿಯೋ ಮೂಲಕ ಬರ್ತೀನಿ. Okay, thank you friends, bye.